ಎಲ್ಲರಿಗೂ ಶುಭೋದಯ. ಇಂದು ನನ್ನ ಧನುರ್ಮಾಸ ಪೂಜೆಯ ಮೂರನೇ ದಿನದ ವಿಡಿಯೋ ಆಗಿರುತ್ತದೆ. ಇಂದಿನ ವಿಡಿಯೋದಲ್ಲಿ ನಾವು ಪೂಜಾನುಕರಣೆಯ ಬಗ್ಗೆ ನಾವು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇಂದು ನಾನು ಆಹಾರ ಪದ್ಧತಿಯ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ಅದರಲ್ಲಿ ವಿಶೇಷವಾದಂಥದ್ದು ಸಾತ್ವಿಕ ಆಹಾರ. ನಮ್ಮ ಮನೆಗಳಲ್ಲಿ ಪೂಜೆ ಅಥವಾ ಕೆಲವೊಂದು ಪೂಜಾ ಕೈಂಕರ್ಯಗಳಲ್ಲಿ ನಾವು ಸಾತ್ವಿಕ ಆಹಾರ ಪದ್ಧತಿಯನ್ನು ಅನುಕರಣೆ ಮಾಡುತ್ತೇವೆ. ಸತ್ಯನಾರಾಯಣ ಪೂಜೆಯಲ್ಲಿ ಸಾತ್ವಿಕ ಆಹಾರದ ಮಹತ್ವ ತುಂಬ ಇದೆ. ಆದ್ದರಿಂದ ಇವತ್ತು ನಾವು ಸಾತ್ವಿಕ ಆಹಾರ ಪದ್ಧತಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಾತ್ವಿಕ ಆಹಾರ ಪದ್ಧತಿ ಆರೋಗ್ಯಕ್ಕೂ ಉತ್ತಮ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದಕ್ಕೂ ಉತ್ತಮ. ನಾವು ಸೇವಿಸುವ ಆಹಾರ ಕೇವಲ ನಮ್ಮ ದೇಹಕ್ಕೆ ಶಕ್ತಿ ಒದಗಿಸುವುದು ಮಾತ್ರವಲ್ಲದೆ ನಮ್ಮ ಬುದ್ಧಿಶಕ್ತಿಯನ್ನು ಮತ್ತು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಸಹಾಯ ಮಾಡುತ್ತದೆ. ನಮ್ಮ ಆಹಾರ ಸೇವನೆಯಲ್ಲಿ ಹಲವಾರು ವಿಧಾನಗಳಿವೆ. ಒಬ್ಬೊಬ್ಬರು ಒಂದೊಂದು ಆಹಾರ ಪದ್ಧತಿಯನ್ನು ಇಷ್ಟಪಡುತ್ತಾರೆ, ಅನುಸರಿಸುತ್ತಾರೆ. ಆದರೆ ಎಲ್ಲದಕ್ಕಿಂತ ಪ್ರಚಲಿತ ಪಡೆದುಕೊಂಡಿರುವುದು ಸಾತ್ವಿಕ ಆಹಾರ ಪದ್ಧತಿ. ಸಾತ್ವಿಕ ಆಹಾರ ಪದ್ಧತಿಯನ್ನೇ ನಮ್ಮ ಹಿರಿಯರು ಏಕೆ ಅನುಸರಿಸುತ್ತಾ ಬಂದಿದ್ದಾರೆ ಎಂದರೆ ಅದರ ಸರಳ ಗುಣ ಲಕ್ಷಣಗಳು ಜನರಿಗೆ ಒಳ್ಳೆಯ ಆರೋಗ್ಯಕರವಾದ ಜೀವನ ಹಾಗೂ ರೋಗನಿರೋಧಕ ಲಕ್ಷಣಗಳನ್ನು ಈ ಸಾತ್ವಿಕ ಆಹಾರ ಪದ್ಧತಿಯಲ್ಲಿ ಅಳವಡಿಸಿರುವುದರಿಂದ ಇದು ಆಹಾರ ಪದ್ಧತಿಯ ಸಾಲಿನಲ್ಲಿ ಮುಂಚೂಣಿಯಲ್ಲಿದೆ. ಇನ್ನು ನಮ್ಮ ಹಿರಿಯರ ಪ್ರಕಾರ ನಾವು ಸೇವಿಸುವ ಆಹಾರ ಸಮತೋಲನ ಪದ್ಧತಿಯಲ್ಲಿ ಇರಬೇಕು. ಇದರಿಂದ ನಮ್ಮ ಮನಸ್ಸು ಪ್ರಶಾಂತವಾಗಿ ಹಾಗೂ ನಮ್ಮ ದೇಹ ಆರೋಗ್ಯಕರವಾಗಿರುತ್ತದೆ. ಆದ್ದರಿಂದ ಸಾತ್ವಿಕ ಆಹಾರ ಪದ್ಧತಿಯ ಕಡೆಗೆ ಹಿಂದಿನ ಜನರು ಹೆಚ್ಚು ಒಲವು ತೋರುತ್ತಿದ್ದರು. ಇನ್ನು ಆಹಾರ ಪದ್ಧತಿಯ ಮೂರು ಗುಣಗಳು ಹಾಗೂ ಅದರ ಪದ್ಧತಿಯ ಬಗ್ಗೆ ತಿಳಿದುಕೊಳ್ಳೋಣ. ಆಹಾರ ಪದ್ಧತಿಯ ಮೂರು ವಿಧಾನಗಳು ಹೀಗಿವೆ. ಮೊದಲನೆಯದು ಸತ್ವ, ಎರಡನೆಯದು ರಜಸ್, ಮೂರನೆಯದು ತಮಸ್ ಎಂದು ಮೂರು ವರ್ಗಗಳಾಗಿ ವಿಂಗಡಿಸಿದ್ದಾರೆ. ಈ ಮೂರು ಆಹಾರ ಪದ್ಧತಿಗಳು ನಮ್ಮ ದೈಹಿಕ ಶಕ್ತಿಯ ಗುಣಲಕ್ಷಣಗಳನ್ನು ಸೂಚಿಸುತ್ತದೆ. ಭೂಮಿಯ ಮೇಲೆ ಜೀವಿಸುವ ಪ್ರತಿಯೊಂದು ಮನುಷ್ಯ ಜೀವಿಯಲ್ಲಿಯೂ ಈ ಮೂರು ಗುಣಗಳು ಇರುತ್ತದೆ. ಒಬ್ಬ ಮನುಷ್ಯ ತನ್ನ ಆಹಾರ ಸೇವಿಸುವುದು ಈ ಮೂರು ಪದ್ಧತಿಯ ಗುಣಗಳಿಂದಲೇ. ಸಾತ್ವಿಕ ಆಹಾರ ಪದ್ಧತಿಯಲ್ಲಿ ತುಂಬ ಸರಳವಾದ ಜೀವನ ಶೈಲಿಯನ್ನು ನಾವು ಆಚರಣೆ ಮಾಡುತ್ತೇವೆ. ಕಾಲಕಾಲಕ್ಕೆ ಒದಗುವ ತಾಜಾ ಹಣ್ಣುಗಳು, ತರಕಾರಿಗಳು, ಕಾಳುಗಳು, ದ್ವಿದಳ ಧಾನ್ಯಗಳು, ಮೊಳಕೆ ಕಾಳುಗಳು, ಒಣಗಿದ ಬೀಜಗಳು, ಜೇನುತುಪ್ಪ, ತಾಜಾ ಗಿಡ ಮೂಲಿಕೆಗಳು ಹಾಗೂ ಅದರ ಪದಾರ್ಥಗಳು ಎಲ್ಲವೂ ಸಹ ನಮ್ಮ ದೇಹಕ್ಕೆ ಸಾಕಷ್ಟು ಒಳ್ಳೆಯ ಆರೋಗ್ಯ ಲಾಭಗಳನ್ನು ತಂದುಕೊಡುವಂಥ ಆಹಾರ ಕ್ರಮವಾಗಿರುತ್ತದೆ.
ಇನ್ನು ಈ ಸಾತ್ವಿಕ ಆಹಾರದ ಪದ್ಧತಿಯ ಬಗ್ಗೆ, ಅದರ ವಿಧಾನಗಳ ಬಗ್ಗೆ ನಿಮಗೆ ಹೆಚ್ಚಿನ ವಿಚಾರಗಳನ್ನು ಪರಿಪೂರ್ಣವಾಗಿ ತಿಳಿಸಿದ್ದೇನೆ ಎಂದು ಭಾವಿಸುತ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದ ಬಗ್ಗೆ ನಿಮಗೆ ತಿಳಿಸಿಕೊಡಲು ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.